Hi friends, Aradhya Swadisht Aduge and vlog ಚಾನಲ್ಗೆ ಸ್ವಾಗತ. ಇವತ್ತು ನಾವು ಇಲ್ಲಿ ಒಂದೊಳ್ಳೆ ಸಾರಿ ಕುಚ್ಚನ್ನ ಹಾಕೊಳ್ಳೋದನ್ನು ನೋಡ್ಕೊಳ್ಳೋಣ. ನಿಮ್ಮ ಸೀರೆಗೆ ನೀವೇ ಹಾಕ್ಕೊಳ್ಬೇಕು ಅನ್ನೋ ಆಸೆ ಇರುತ್ತೆ, ಆದರೆ ಹಾಕೊಳ್ಳೋದಕ್ಕೆ ಬರ್ತಿರಲ್ಲ. ಅಂಥವರಿಗೆ ಕ್ರೋಶಾ ನೀಡಲ್ನ ಯೂಸ್ ಮಾಡಿಕೊಂಡು ಯಾವ ರೀತಿಯಾಗಿ ಸಾರಿ ಕುಚ್ಚನ್ನ ಹಾಕೊಳ್ಳೋದು ಅಂತ ನೋಡೋಣ. ಅದಕ್ಕಾಗಿ ನಾನಿಲ್ಲಿ 2 ಥ್ರೆಡನ್ನು ತೊಗೊಂಡಿದ್ದೀನಿ, ಒಂದು ಜರಿನ ತೊಗೊಂಡಿದ್ದೀನಿ. ಹಾಗೆ ಕುಚ್ಚು ಹಾಕೋದಕ್ಕೆ ದಪ್ಪ ಸೈಜಿನ ನೋಡ್ಬೋದು 2 ನೀಡಲ್ನ ತೊಗೊಂಡಿದ್ದೀನಿ, ಕ್ರೋಶಾ ನೀಡಲ್ನ ತೊಗೊಂಡಿದ್ದೀನಿ, ಹಾಗೆ ಬೀಡ್ಸ್ನ ತೊಗೊಂಡಿದ್ದೀನಿ ಮತ್ತು ಒಂದು ಕಟ್ಟರು, ಅದರ ಜೊತೆಗೆ ಹ್ಯಾಮಿಂಗ್ ನೀಡಲ್ನ ತೊಗೊಂಡಿದ್ದೀನಿ. ಇವಾಗ ಯಾವ ರೀತಿಯಾಗಿ ಹಾಕೋದು ಅಂತ ನೋಡೋಣ. ಇಲ್ಲಿ ನಾನು ಮೊದಲಿಗೆ 6 ಎಳೆ ದಾರನ ತೊಗೊಂಡಿದ್ದೀನಿ. ಅದನ್ನು ಸೀರೆ ಒಳಗೆ ಎಳ್ಕೊಂಡ್ಬಿಟ್ಟು ಕಟ್ಕೊಳ್ಳೋಣ. ಈ ರೀತಿ ಕಟ್ಕೊಂಡ್ರೆ ಬಿಚ್ಕೊಳ್ಳೋ ಚಾನ್ಸಸ್ ಇರಲ್ಲ. ನಾ ಹೇಳೋ ರೀತಿ ಕಟ್ಕೊಂಡ್ರೆ ಅದು ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ, ಬಿಚ್ಚುತ್ತೆ ಅನ್ನೋ ಅನುಮಾನ ಇರೋದಿಲ್ಲ. ಇಲ್ಲಿ ಸೀರೆಯ ಕಲರ್ ಬಂದ್ಬಿಟ್ಟು ಒಂದು ಬಾರ್ಡರ್ ಕಲರ್ ಹಾಗೆ ಒಂದು ಮಧ್ಯದ ಭಾಗದ ಕಲರ್ನ ರೇಷ್ಮೆ ಥ್ರೆಡ್ನ ತೊಗೊಂಡಿದ್ದೀನಿ. ನಂತರ ಅದರ ಹತ್ರನೇ ಒಂದು ನಾಟ್ನ ಹಾಕೊಳ್ಳೋಣ. ನಾಟ್ನ ಹಾಕೊಂಡಾದ ನಂತರ ಇಲ್ಲಿ 4 ಚೈನ್ನ ಹಾಕೊಳ್ಬೇಕಾಗುತ್ತೆ. ಇವಾಗ 4 ಚೈನ್ ಹಾಕೊಂಡಾಗಿದೆ. ನಂತರ ಅದನ್ನು ಸೀರೆಗೆ ಹಿಡಿದ್ಬಿಟ್ಟು ಅಳತೆನ ನೋಡ್ಕೊಳ್ಬೇಕಾಗುತ್ತೆ. ಅಳತೆ ನೋಡ್ಕೊಂಡಿರೋ ಲೆವೆಲ್ಗೆ ನಾವು ಇನ್ನೊಂದನ್ನ ನಾಟ್ನ ಹಾಕೊಳ್ಬೇಕಾಗುತ್ತೆ. ಇವಾಗ 4 ಚೈನ್ ಆದಮೇಲೆ ಒಂದು ನಾಟ್ನ ಹಾಕ್ಕೊಂಡಿದ್ದೀನಿ, ನೋಡ್ಬೋದು. ನಂತರ ಇವಾಗ ಒಂದು ಬೀಡನ್ನ ಹಾಕೊಳ್ಳೋಣ. ಬೀಡ್ ಹಾಕೊಳ್ಳೋದಕ್ಕೆ ನಾನಿಲ್ಲಿ ಬೀಡನ್ನ ತಗೊಂಡಿದ್ದೀನಿ. ನಿಮಗೆ ಯಾವ ಸೈಜಿನ ಬೀಡ್ ಬೇಕೋ ನೋಡಿಕೊಂಡು ತಗೊಳ್ಬೋದು. ಇದನ್ನು ಕೂಡ ಅಷ್ಟೇ, ಅದರ ಸೈಜಿಗೆ ಅನುಗುಣವಾಗಿ ನಾವು ನಾಟ್ನ ಹಾಕೊಳ್ಬೇಕಾಗುತ್ತೆ. ನಂತರ ಇವಾಗ 4 ಚೈನ್ನ ಹಾಕೊಳ್ಬೇಕಾಗುತ್ತೆ. ಮತ್ತೆ ಅದು ಎಲ್ಲಿಗೆ ಬರುತ್ತೋ ನೋಡಿಕೊಂಡು ಅಲ್ಲಿ ಲಾಕ್ನ ಮಾಡ್ಕೊಳ್ಳೋಣ. ಮತ್ತೆ ಇವಾಗ ಒಂದು ಬೀಡನ್ನ ಹಾಕೊಳ್ಳೋಣ. ಕರೆಕ್ಟಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್, ನಾನು ನಿಧಾನವಾಗಿ ಹೇಳ್ಕೊಡ್ತಾ ಇದ್ದೀನಿ ನಿಮಗೆ. ಬೀಡನ್ನ ಹಾಕೊಂಡ್ಬಿಟ್ಟು ಅಲ್ಲಿ ಲಾಕ್ ಮಾಡ್ಕೊಳ್ಳೋಣ. ಇದೇ ರೀತಿ ಕಂಟಿನ್ಯೂ ನಾವು ಮಾಡ್ಕೊಳ್ತಾ ಹೋಗಬೇಕಾಗತ್ತೆ. 4 ಚೈನ್ 1 ಬೀಡ್ ಮತ್ತು 4 ಚೈನ್ 1 ಬೀಡ್ ಹಾಕೊಳ್ತಾ ಹೋಗಬೇಕಾಗತ್ತೆ. ಫ್ರೆಂಡ್ಸ್, ನಿಮಗೇನಾದರೂ ಡೌಟ್ಸ್ಗಳಿದ್ದರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ನಾನು ತಿಳಿಸೋದಕ್ಕೆ ಪ್ರಯತ್ನ ಪಡ್ತೀನಿ.
ಇದೇ ರೀತಿ ಸೀರೆಯ ಸೆರಗಿನ ಪೂರ್ತಿ ಹಾಕ್ಕೊಳ್ತಾ ಹೋಗೋಣ. ಇಲ್ಲಿ ನಾನು ಫಾಸ್ಟಾಗಿ ಹಾಕ್ಕೊಳ್ತಾ ಹೊರಟಿದ್ದೀನಿ. ನೀವು ಕೂಡ ಇದೇ ರೀತಿ ಕಂಟಿನ್ಯೂ ಆಗಿ ಹಾಕ್ಕೊಳ್ತಾ ಹೋಗಿ. ಫ್ರೆಂಡ್ಸ್, ನಿಮಗೇನಾದರೂ ಈ ವಿಡಿಯೋ ಲೈಕ್ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನಮ್ಮ ಚಾನಲ್ಗೆ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ನನ್ನೆಲ್ಲ ವಿಡಿಯೋಗಳು ನಿಮಗೆ ಮುಂಚಿತವಾಗಿಯೇ ಸಿಗೋದಕ್ಕೆ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಮ್ಮ ಚಾನಲ್ನಲ್ಲಿ ಇನ್ನೂ ಸುಮಾರು ಅಡುಗೆ ವಿಡಿಯೋಗಳಾಗಿರ್ಬೋದು, ಬ್ಯೂಟಿ ಟಿಪ್ಸ್ ಆಗಿರ್ಬೋದು, ಹಾಗೆ saree kuchu ವಿಡಿಯೋಗಳಾಗಿರ್ಬೋದು, ಇನ್ನೂ ಸುಮಾರು ವಿಧ ವಿಧವಾದ ವಿಡಿಯೋಗಳು ಲಭ್ಯವಿವೆ, ಚೆಕ್ ಮಾಡ್ಕೊಳ್ಬೋದು. ಬಿಗಿನರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ಯಾರಿಗೆ ಕ್ರೋಶದಿಂದ ಕುಚ್ಚನ್ನ ಹಾಕೋದಕ್ಕೆ ಬರೋದಿಲ್ಲ ಅನ್ನೋರು ಅವರಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು. ನಾನು ಬೇಸಿಕ್ಕಿಂದ ಹೇಳ್ಕೊಟ್ಟಿದ್ದೀನಿ, ಹಾಗಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ್. ಇವಾಗ ಕಂಪ್ಲೀಟ್ ಆಗ್ತಾ ಬಂದಿದೆ, ನೋಡ್ಬೋದು. ಬೀಡನ್ನ ಹಾಕಿಬಿಟ್ಟು ಲಾಕ್ನ ಮಾಡ್ಕೊಳ್ತಾ ಇದ್ದೀನಿ. ನಂತರ 4 ಚೈನ್ನ ಹಾಕ್ಕೊಳ್ಬೇಕಾಗತ್ತೆ. ಇಲ್ಲಿ ಗಮನ ಇಟ್ಟು ನೋಡ್ಕೊಳ್ಳಿ ಫ್ರೆಂಡ್ಸ್. 4 ಚೈನ್ ಆದ ನಂತರ ಒಂದು ಲಾಕ್ ಹಾಕ್ಕೊಳ್ಳೋಣ. ಮತ್ತು ಎಂಡಲ್ಲಿ ಇನ್ನೊಂದನ್ನು ಲಾಕ್ನ ಹಾಕ್ಕೊಳ್ಬೇಕಾಗತ್ತೆ. ಆವಾಗೆ ಎಂಡ್ ಪೋರ್ಷನ್ ಗಟ್ಟಿಯಾಗಿ ನಿಲ್ಲೋದು. ಇವಾಗ ಸ್ವಲ್ಪ ಥ್ರೆಡ್ನ ಉಳಿಸ್ಕೊಂಡು ಕಟ್ ಮಾಡ್ಕೊಳ್ಳೋಣ. ನಂತರ ಥ್ರೆಡ್ನ ಆ ಚೈನಿಂದ ಎಳ್ಕೊಳ್ಬೇಕಾಗತ್ತೆ. ಆವಾಗ ಲಾಸ್ಟಲ್ಲಿ ಥ್ರೆಡ್ ಗಟ್ಟಿಯಾಗಿ ಕೂತ್ಕೊಳ್ಳುತ್ತೆ. ನೋಡ್ಬೋದು, ಸಾರಿ ಸೆರಗಿನ ಮೊದಲಿನಿಂದ ಹಿಡಿದು ಎಂಡ್ವರೆಗೂ ಹಾಕ್ಕೊಂಡು ಆಗಿದೆ ಅಂತ. ನೀವು ಕೂಡ ಇದೇ ರೀತಿ ನೀಟಾಗಿ ಹಾಕ್ಕೊಂಡು ಹೋಗಬೇಕಾಗುತ್ತೆ ಫ್ರೆಂಡ್ಸ್. ನಂತರ ಇವಾಗ ನೆಕ್ಸ್ಟ್ ಸ್ಟೆಪ್ಗೆ ಹೋಗೋಣ. ಇಲ್ಲಿ ನಾನು ಎಳೆ ಮಾಡ್ಕೊಳ್ಳೋದಕ್ಕೆ ಒಂದು ನೋಟ್ಬುಕ್ನ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಏನಿರುತ್ತೋ ಅದನ್ನೇ ತೊಗೊಳ್ಬೋದು. ಹಾಗೆ ಥ್ರೆಡ್ನ ತೊಗೊಂಡಿದ್ದೀನಿ. ಇಲ್ಲೊಂದು ಟಿಪ್ಸ್ನ ಹೇಳ್ಕೊಡ್ತೀನಿ, ನಿಮಗೆ ಯೂಸ್ ಆಗ್ಬೋದು ಫ್ರೆಂಡ್ಸ್. ಇಲ್ಲಿ ನಾವು ಥ್ರೆಡ್ನ ತೊಗೊಂಡಾಗ ಥ್ರೆಡ್ಡಿನ ಮೇಲೆ ಒಂದು ನಂಬರ್ ಇರುತ್ತೆ, ಇಲ್ಲಿ ನೋಡ್ಕೊಳ್ಬೋದು, ನಾನು ತೋರಿಸ್ತಾ ಇದ್ದೀನಿ. ಆ ರೀತಿ ಒಂದು ನಂಬರ್ ಇರುತ್ತೆ. ಅದನ್ನು ನಾವೇನು ಮಾಡಿಬಿಡ್ತೀವಿ, ಬಿಸಾಕ್ಬಿಡ್ತೀವಿ. ಅದ್ರ ಬದಲು ಅದನ್ನು ಫೋಲ್ಡ್ ಮಾಡಿಬಿಟ್ಟು ಇದೇ ಹೋಲಲ್ಲಿ, ಥ್ರೆಡ್ಡಿನ ಹೋಲಲ್ಲಿ ಹಾಕ್ಕೊಂಡು ಇಟ್ಕೊಂಡ್ರೆ ನಾವು ನೆಕ್ಸ್ಟ್ ಟೈಮಲ್ಲಿ ಇದೇ ಕಲರ್ ಥ್ರೆಡ್ ಬೇಕಂದಾಗ ಸ್ವಲ್ಪ ವೇರಿಯೇಷನಲ್ಲಿ ಸಿಗುತ್ತೆ. ಇದೇ ಕಲರ್ ಸಿಗೋದು ತುಂಬ ಕಷ್ಟ ಆಗುತ್ತೆ. ಆವಾಗ ಈ ನಂಬರ್ನ ಹೇಳಿಬಿಟ್ರೆ ಅಂಗಡಿಯವರು ಆಟೋಮೆಟಿಕ್ಕಾಗಿ ನಮಗೆ ಥ್ರೆಡ್ನ ಕೊಟ್ಬಿಡ್ತಾರೆ. ಆವಾಗ ನಮಗೆ ವೇರಿಯೇಷನ್ ಆಗೋದಿಲ್ಲ. ಹಾಗಾಗಿ ಇದನ್ನು ಮುಂಚೆನೇ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ, ಅದನ್ನು ಸೇಫಾಗಿ ಇಟ್ಕೊಳ್ಳಿ, ಹೆಲ್ಪ್ ಆಗ್ಬೋದು. ಇವಾಗ ಕುಚ್ಚು ಹಾಕೋದಕ್ಕೆ ಎಳೆಗಳನ್ನು ಮಾಡ್ಕೊಳ್ಳೋಣ. ಇಲ್ಲಿ ಒಂದು ತುದಿಯಿಂದ ಇನ್ನೊಂದು ತುದಿಗೆ ರೌಂಡಾಗಿ ಎಳೆಗಳನ್ನು ಮಾಡ್ಕೊಳ್ತಾ ಹೋಗೋಣ. ನಿಮಗೆ ಕುಚ್ಚು ಎಷ್ಟು ದಪ್ಪ ಹಾಗೆ ಎಷ್ಟು ಸಣ್ಣ ಬೇಕೋ ಅಷ್ಟನ್ನು ನೋಡಿಕೊಂಡು ನೀವು ಎಳೆಗಳನ್ನು ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ 75 ಎಳೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ 75 ಮಾಡ್ಕೊಳ್ಬೋದು, ಇಲ್ಲಾಂದರೆ 60 ಮಾಡ್ಕೊಳ್ಬೋದು. ನಿಮ್ಮ ಅನುಗುಣವಾಗಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಇವಾಗ 75 ಎಳೆಗಳಾಗಿದೆ. ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕಟ್ಟಾದ ನಂತರ ಇವಾಗ ಈ ಥ್ರೆಡ್ಗಳನ್ನು ನೀಡಲ್ಗೆ ಹಾಕ್ಕೊಳ್ಬೇಕಾಗತ್ತೆ. ಅದಕ್ಕಾಗಿ ಇಲ್ಲಿ ಗಮನ ಹಚ್ಕೊಳ್ತಾ ಇದ್ದೀನಿ. ಇದು ಸ್ಪ್ರೆಡ್ ಆಗಬಾರ್ದು ಅಂತ ಸ್ವಲ್ಪ ಹಿಂದೆ ಹಾಗೆ ಮುಂದೆನ ಗಮ್ ಹಚ್ಕೊಳ್ತಾ ಇದ್ದೀನಿ. ಗಮ್ ಹಚ್ಕೊಳ್ಳೋದ್ರಿಂದ ಥ್ರೆಡ್ಗಳು ಸ್ಪ್ರೆಡ್ ಆಗೋದಿಲ್ಲ. ಈ ರೀತಿ ಎಳೆಗಳನ್ನೆಲ್ಲ ನೀಟಾಗಿ ಮಾಡ್ಕೊಳ್ಬೇಕಾಗತ್ತೆ. ನಂತರ ಈ ಎಳೆಗಳನ್ನು ನೀಡಲ್ನಲ್ಲಿ ಹಾಕೊಳ್ಳೋಣ. ನಿಧಾನವಾಗಿ ಹಾಕ್ಕೊಳ್ಳಿ, ನೀಟಾಗಿ ಬರುತ್ತೆ. ನಂತರ ಎಳೆಗಳನ್ನೆಲ್ಲ ನೀಟಾಗಿ ಜೋಡಣೆ ಮಾಡಿಕೊಂಡು ಸಮವಾಗಿ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ಎಂಡ್ ಪೋರ್ಷನ್ನ ಕಟ್ ಮಾಡ್ಕೊಳ್ಳೋಣ. ಇಲ್ಲಿ ನೋಡ್ಬೋದು, ಒಂದು ಕಲರ್ ಥ್ರೆಡ್ ರೆಡಿಯಾಗಿದೆ. ಹಾಗೆ ಇನ್ನೊಂದನ್ನು ಕೂಡ ಅದೇ ರೀತಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಕುಚ್ಚು ಹಾಕೋದನ್ನು ನೋಡೋಣ. ಕುಚ್ಚು ಹಾಕೋದಕ್ಕೆ ಒಂದು ಸೋಫಾ ಅಥವಾ ಬೆಡ್ ಮೇಲೆ ಸೀರೆನ ಹಾಕ್ಕೊಂಡಿದ್ದೀನಿ. ಅದರ ಮೇಲ್ಗಡೆ ಭಾರವಾದ ವಸ್ತುನ ಇಟ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಬುಕ್ಸ್ಗಳನ್ನು ಇಟ್ಕೊಂಡಿದ್ದೀನಿ. ಸುಮಾರು 5 ರಿಂದ 6 ಬುಕ್ಸ್ಗಳನ್ನ ಇಟ್ಕೊಂಡಿದ್ದೀನಿ. ನಂತರ ಕುಚ್ಚನ್ನ ಯಾವ ರೀತಿಯಾಗಿ ಹಾಕೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಸೀರೆಯ ಬಾರ್ಡರ್ ಕಲರ್ನ ನಾನು ಇಲ್ಲಿ ತಗೊಂಡಿದ್ದೀನಿ. ಮುಂಚೆ ನಾವು ದಾರನ ಬಿಟ್ಕೊಂಡಿರ್ತೀವಿ, ಆ ಎಳೆಗಳನ್ನು ಸಹ ಇದ್ರ ಜೊತೆಗೇನೆ ಹಿಡ್ಕೊಳ್ಬೇಕಾಗತ್ತೆ. ಇವಾಗ 4 ಚೈನ್ನ ಮಧ್ಯದಲ್ಲಿ ಕುಚ್ಚು ಎಳೆಗಳನ್ನು ತಗೊಂಡು ಹ್ಯಾಮಿಂಗ್ ನೀಡಲಲ್ಲಿ ಜರಿ ಥ್ರೆಡ್ನ ಹಾಕ್ಕೊಂಡಿದ್ದೀನಿ. ಅದನ್ನು ಕುಚ್ಚಿನ ಮಧ್ಯಭಾಗದಿಂದ ಮೇಲಕ್ಕೆ ತಗೊಂಡಿದ್ದೀನಿ. ಇವಾಗ ಕೆಳಗಡೆಯಿಂದ ನಾಟ್ನ ಹಾಕೊಳ್ತಾ ಇದ್ದೀನಿ. ನಂತರ ಇಲ್ಲಿ 3 ಸುತ್ತನ್ನ ಸುತ್ಕೊಳ್ಬೇಕಾಗತ್ತೆ. ನೋಡ್ಕೊಳ್ಳಿ ಫ್ರೆಂಡ್ಸ್, ನಿಧಾನವಾಗಿ ಜರಿ ಥ್ರೆಡ್ಡಿಂದ 3 ಸುತ್ತನ್ನ ಕುಚ್ಚಿಗೆ ಸುತ್ಕೊಳ್ಳೋದ್ರಿಂದ ಕುಚ್ಚು ಗಟ್ಟಿಯಾಗಿ ನಿಲ್ಕೊಳ್ಳುತ್ತೆ. ಯಾವುದೇ ಕಾರಣಕ್ಕೂ ಕುಚ್ಚು ಬಿಚ್ಚೋಗೋದಿಲ್ಲ. ಇವಾಗ 3 ಸುತ್ತು ಸುತ್ಕೊಂಡು ಆಗಿದೆ. ಅದನ್ನು ಕುಚ್ಚದ ಮಧ್ಯಭಾಗದಿಂದ ಜರಿ ಥ್ರೆಡ್ನ ಒಳಗಡೆಯಿಂದ ಎಳ್ಕೊಳ್ಬೇಕಾಗತ್ತೆ. ಈ ಕುಚ್ಚನ್ನ ಅಂದಾಜು 1 ಇಂಚಿನಷ್ಟು ಕೈಯಿಂದ ಹಿಡ್ಕೊಂಡ್ಬಿಟ್ಟು ಇವಾಗ ಇದನ್ನು ನೀಟ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ನೋಡ್ಬೋದು, ಕಟ್ ಆಗಿದ ನಂತರ ಯಾವ ರೀತಿ ಕುಚ್ಚು ರೆಡಿಯಾಗಿದೆ ಅಂತ ನೀಟಾಗಿ ಕೂಡ ಬಂದಿದೆ. ಇವಾಗ ಇನ್ನೊಂದು ಕುಚ್ಚನ್ನ ಹಾಕೊಳ್ಳೋದನ್ನು ನೋಡ್ಕೊಳ್ಳೋಣ. 4 ಚೈನ್ನ ಮಧ್ಯದಲ್ಲಿ ಇನ್ನೊಂದು ಕಲರ್ ಮಾಡ್ಕೊಂಡಿರುವಂಥ ರೇಷ್ಮೆ ಎಳೆಯ ನೀಡಲ್ನ ಹಾಕ್ಕೊಂಡ್ಬಿಟ್ಟು ಎಳ್ಕೊಳ್ಬೇಕಾಗತ್ತೆ. ಎಳೆಗಳು ಕೈಯಿಂದ ಜಾರಿ ಹೋಗೋ ಚಾನ್ಸಸ್ ಇರುತ್ತೆ. ನೀವು ಹಿಂದ್ಗಡೆ ಪೋರ್ಷನ್ನ ಗಟ್ಟಿಯಾಗಿ ಹಿಡ್ಕೊಳ್ಬೇಕಾಗತ್ತೆ. ನಂತರ ಎಳೆಗಳ ಮಧ್ಯದಲ್ಲಿ ಹ್ಯಾಮಿಂಗ್ ನೀಡಲ್ನ, ಜರಿ ಹಾಕಿರುವಂಥ ಹ್ಯಾಮಿಂಗ್ ನೀಡಲ್ನ ಎಳ್ಕೊಳ್ಳೋಣ. ನಂತರ ಕುಚ್ಚಿನ ಹಿಂದ್ಗಡೆ ಸೂಜಿನ ತಗೊಂಡು ಅದಕ್ಕೆ ನಾಟ್ನ ಹಾಕೊಳ್ಬೇಕಾಗತ್ತೆ ಜರಿ ಥ್ರೆಡ್ಡಿಂದ. ಇಲ್ಲಿ ಗಮನ ಇಟ್ಟು ನೋಡ್ಕೊಳ್ಳಿ ಫ್ರೆಂಡ್ಸ್, not ಹಾಕ್ಕೊಂಡಿರುವಂಥ ಸೈಡ್ನಲ್ಲೇ ನಾವು ಜರಿನ ಸುತ್ಕೊಳ್ಬೇಕಾಗತ್ತೆ. ನಂತರ 3 ರೌಂಡನ್ನ ಹಾಕ್ಕೊಳ್ಬೇಕಾಗತ್ತೆ. 3 ಸುತ್ತು ಆದ ನಂತರ ಕುಚ್ಚಿನ ಮಧ್ಯಭಾಗದಿಂದ ಜರಿ ಒಳಗಡೆ ನೀಡಲ್ನ ಎಳ್ಕೊಳ್ಬೇಕಾಗತ್ತೆ. ಇಲ್ಲಿ ನೀಡಲ್ನ ಎಳ್ಕೋಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಎಳ್ಕೊಳ್ಳಿ ಫ್ರೆಂಡ್ಸ್. ಇವಾಗ ನೀಟಾಗಿ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋಣ. ನೋಡ್ಬೋದು ಯಾವ ರೀತಿಯಾಗಿ saree kuchu ಸುಂದರವಾಗಿ ರೆಡಿಯಾಗಿದೆ ಅಂತ. ನಾನು ಹೇಳ್ಕೊಟ್ಟಿರುವಂಥ ಟಿಪ್ಸ್ ಆಗಿರ್ಬೋದು, ಮೆಥಡ್ ಆಗಿರ್ಬೋದು, ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಈ saree kuchu ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈಗ ಸಾರಿ ಫುಲ್ ಆಗಿದ ನಂತರ ಯಾವ ರೀತಿಯಾಗಿ ನಮ್ಮ ಸಾರಿ ಕಾಣುತ್ತೆ ಅಂತ ನೋಡ್ಕೊಳ್ಬೋದು. ಇಷ್ಟೊತ್ತಿನವರೆಗೂ ಈ ವಿಡಿಯೋ ನೋಡಿ ಸಹಕರಿಸಿದ್ದಕ್ಕೆ ಧನ್ಯವಾದಗಳು.